Hello dears, welcome to my channel. ನಾನು ಜ್ಯೋತಿ, Bombenaadina hudugi YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ ಸ್ನೇಹಿತರೆ. ಸೊ ಇವತ್ತೊಂದು ಒಳ್ಳೆ ಡಯಟ್ ರೆಸಿಪಿ ಅಂತಲೇ ಹೇಳ್ಬೋದು. ಅಥವಾ ಮಕ್ಕಳು ಇವಾಗೆಲ್ಲ ಸಮ್ಮರ್ ಹಾಲಿಡೇಸ್ ಇರುತ್ತೆ, ಮಕ್ಳುಗಳು ಮನೇಲಿ ಇರ್ತಾರೆ, ಒಂದು ಹೆಲ್ದಿಯಾಗಿ ಒಂದೊಳ್ಳೆ ಚಾಟ್ಸ್ನ ಮಾಡಿಕೊಡ್ಬೇಕು ಅಂತ ಕೇಳ್ತವೆ. ಹಾಗೆಯೇ ಹೊರ್ಗಡೆದೆಲ್ಲ ತಿನ್ನೋಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಹಾಗೆ ಮನೆಯಲ್ಲೇ ಇಷ್ಟು ಹೆಲ್ದಿಯಾಗಿ ಮಾಡಿಕೊಂಡ್ರೆ ತುಂಬ ಹೆಲ್ತಿಯಾಗಿ ಹೊಟ್ಟೆ ಫಿಲ್ಲಿಂಗ್ ಅನಿಸುತ್ತೆ. ಹಾಗೆ ಡಯಟ್ ಮಾಡುವಂಥವ್ರಿಗಂತೂ ಹೇಳಿ ಮಾಡಿಸ್ದಂಗಿರುತ್ತೆ ಸ್ನೇಹಿತರೆ. ಹೊಟ್ಟೆ ಇದರಲ್ಲಿ ಒಂದು ಬೌಲ್ನ ನಾವು ತಿಂತು ಅಂತ ಅಂದರೆ, ಒಂದು ಬೌಲ್ ಆಗುವಷ್ಟು ಒಂದು ಈ ಚುರುಮುರಿನ ತಿಂತು ಅಂದರೆ ಖಂಡಿತವಾಗ್ಲೂ ವೆಯ್ಟ್ ಲಾಸ್ ಆಗೋಕ್ಕೆ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಯಾವುದೇ ರೀತಿ ಎಣ್ಣೆ ಬೇಡ, ಏನೂ ಬೇಡ ಸ್ನೇಹಿತರೆ, ತುಂಬಾ ಟೇಸ್ಟಿಯಾಗಿರುವಂತಹ ರಾಗಿ ಅವಲಕ್ಕಿ ಚುರುಮುರಿ ಅಂತಲೇ ಹೇಳ್ಬೋದು. ಸೊ ಹೇಗೆ ಮಾಡೋದು ಏನು ನೋಡೋಣ ಬನ್ನಿ. ಮೊದಲನೇದಾಗಿ ರಾಗಿ ಅವಲಕ್ಕಿ ತೊಗೊಂಡಿದ್ದೀನಿ ಸ್ನೇಹಿತರೆ. ಇದು ಕೆಲವೊಂದು ದಿನಸಿ ಅಂಗಡಿಗಳಲ್ಲೂ ಸಿಗುತ್ತೆ. ಹಾಗೆಯೇ ರಾಗಿ ಅವಲಕ್ಕಿ ಕೇಳಿ ಸಿಗುತ್ತೆ ನಿಮಗೆ, ಎಲ್ಲ ದಿನಸಿ ಅಂಗಡಿಗಳಲ್ಲೂ ಸಹ ಸಿಗುತ್ತೆ. ಅದನ್ನು ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಸ್ವಲ್ಪ ಕ್ರಿಸ್ಪ್ ಆಗಿರಲಿ ಅಂತ. ಹಾಗೆಯೇ ಒಂದು ದಪ್ಪ ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ, ಹಾಗೆ ಒಂದು ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೀನಿ, ಹಾಗೆ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ಒಂದು ಬೌಲ್ಗೆ ಹಾಕ್ಕೊಂಡು ಸಣ್ಣದಾಗಿ ಆದಷ್ಟು ಎಷ್ಟು ಬೇಕೋ ಅಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ ಈರುಳ್ಳಿ ಮತ್ತು ಟೊಮೊಟೊನ. ಹಾಗೆಯೇ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ ಟೊಮೊಟೊ ಹಾಕ್ಕೊಳ್ಳೋಣ. ಹಾಗೆ ತುರಿದಿಟ್ಕೊಂಡಿರುವಂತಹ ಕ್ಯಾರೆಟ್ ತುರಿನ ಹಾಕ್ಕೊಳ್ಳೋಣ ಸ್ನೇಹಿತರೆ. ನಮಗೆ ಎಷ್ಟು ಕ್ವಾಂಟಿಟಿನಲ್ಲಿ ಬೇಕು ಅನಿಸುತ್ತೋ ಅಷ್ಟು ಕ್ವಾಂಟಿಟಿನಲ್ಲಿ ಹೆಚ್ಚಳವಾಗಿ ಹಾಕ್ಕೋಬೋದು ಸ್ನೇಹಿತರೆ, ಯಾವುದೇ ರೀತಿ ತೊಂದರೆ ಇಲ್ಲ. ನೋಡ್ತಿರ್ಬೋದು, ಕೊತ್ತಂಬರಿ ಸೊಪ್ಪು ಎಷ್ಟು ಬೇಕಾದರೂ ಹಾಕ್ಕೋಬೋದು, ಹಾಕ್ಕೊಂಡಷ್ಟು ಕಡಿಮೆನೇ ಅಂತ ಅನಿಸುತ್ತೆ ಅಲ್ವಾ. ಸೊ ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಖಾರಕ್ಕೆ ಅನುಗುಣವಾಗಿ ನಿಮಗೆ ಬೇಕಾಗಿರುವಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳೋಣ. ಹಾಗೆ ಒಂದು ಅರ್ಧ ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಸ್ವಲ್ಪ ಉಪ್ಪು, ಹುಳಿ, ಖಾರ ಎಲ್ಲದನ್ನು ಚಾಟ್ಸಲ್ಲಿ ಇತ್ತು ಅಂತ ಅಂದರೆ ಮಕ್ಳಿಗೂ ಸಹ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಡಯಟ್ ಮಾಡುವಂಥವ್ರಿಗೇ ಈ ಥರ ಉಪ್ಪು, ಹುಳಿ, ಖಾರ ತಿನ್ನುವ ಸ್ವಲ್ಪ ಪ್ರಮಾಣದಲ್ಲಿ ತಿಂತಾರೆ ಡಯಟ್ ಮಾಡುವಂಥವ್ರು. ಸೊ ಹಾಗೆಯೇ ಈ ಥರ ಫಿಲ್ಲಿಂಗಾಗಿ ಚೆನ್ನಾಗಿ ತಿಂತು ಅಂತ ಅಂದರೆ ಹೀಗೆ ಈ ರೀತಿ ಎಲ್ಲ ರೀತಿ ತರಕಾರಿ, ಹಸಿ ತರಕಾರಿಗಳನ್ನ ತಿಂತು ಅಂದರೆ ಒಳ್ಳೆ ಹೊಟ್ಟೆ ಫುಲ್ ಫಿಲ್ಲಿಂಗ್ ಆಗಿರುತ್ತೆ ಸ್ನೇಹಿತರೆ. ಸೊ ಒಂದೊಳ್ಳೆ ಮಿಕ್ಸ್ ಕೊಟ್ಕೊಳ್ಳೋಣ.
ಮಿಕ್ಸ್ ಕೊಟ್ಕೊಂಡು ನಾವು ಸ್ವಲ್ಪ ಬಿಸಿ ಮಾಡಿಟ್ಕೊಂಡು ಹಾಗೇನೂ ಹಾಕೋಬೋದು, ಹಾಗೆಯೇ ಬಿಸಿ ಮಾಡಿನೂ ಸಹ ಹಾಕೋಬೋದು ಸ್ನೇಹಿತರೆ. ನಾನಿಲ್ಲಿ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ಸೊ ಬಿಸಿ ಮಾಡಿಕೊಂಡು ಆದಷ್ಟು ಒಂದೊಳ್ಳೆ ಮಿಕ್ಸ್ ಕೊಟ್ಕೊಂಡು ನಾವು ಇದನ್ನು 2 ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ ಸ್ನೇಹಿತರೆ. ಆವಾಗ ಒಂದೊಳ್ಳೆ ಒಂದಕ್ಕೊಂದು ಬೆರೆಯೋ ರೀತಿಯಲ್ಲಿ ಮಿಕ್ಸ್ ಆಗುತ್ತೆ. ಹಾಗೆಯೇ ಬೇಕು ಅಂದರೆ ಇದಕ್ಕೆ ಡಯಟ್ ಮಾಡುವಂಥವರಾದರೆ ಇದಕ್ಕೆ ನಾವು ಬೇಯಿಸಿಟ್ಕೊಂಡಿರುವಂತಹ ಕಡಲೆ ಬೀಜ ಹಾಕೋಬೋದು, ಅಥವಾ ಹಾಗೆಯೇ ಹುರಿದಿಟ್ಕೊಂಡಿರುವಂಥ ಕಡಲೆ ಬೀಜನ ಆ್ಯಡ್ ಮಾಡ್ಕೊಬೋದು. ತುಂಬ ಟೇಸ್ಟ್, ಮಧ್ಯ ಮಧ್ಯದಲ್ಲಿ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಮಕ್ಕಳಿಗೆ ಕೊಡುವಂಥದ್ದು ಆಯಿತು ಅಂದರೆ ಇದಕ್ಕೆ ಕಡಲೆ ಬೀಜನಾದರೂ ಹಾಕೋಬೋದು, ಹಾಗೆಯೇ ಮಿಕ್ಸ್ಚರ್ ಕೂಡ ಬೂಂದಿ ಖಾರ ಬರುತ್ತಲ್ವ, ಅದನ್ನಾದ್ರೂ ಸಹ ಹಾಕ್ಕೋಬೋದು ಸ್ನೇಹಿತರೆ. ಪರ್ಫೆಕ್ಟಾಗಿರುತ್ತೆ. ಮಕ್ಕಳಿಗಾದರೆ ಚಾಟ್ಸು, ಹಾಗೆ ಡಯಟ್ ಮಾಡೋರಿಗಾದರೆ ಲಂಚು, ಡಿನ್ನರು ಅಥವಾ ಬ್ರೇಕ್ಫಾಸ್ಟ್ ಏನಾದರೂ ಹಾಕ್ಬೋದು ಸ್ನೇಹಿತರೆ. ಹೊಟ್ಟೆ ಫಿಲ್ಲಿಂಗ್ ಆಗಿರುತ್ತೆ, ಬೇಗ ಹಸಿವಾಗಲ್ಲ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಸೊ ಡಯಟು ಅಂತ ಅಂದ ತಕ್ಷಣ ಸಪ್ಪೆ ತಿನ್ನಬೇಕು ಅನ್ನೋವಂಥದ್ದು ಏನೂ ಇಲ್ಲ. ಫುಲ್ಲು ಉಪ್ಪು ಹುಳಿ ಖಾರ ಎಲ್ಲದನ್ನು ಸಹ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಒಂದೊಳ್ಳೆ ಮಿಕ್ಸ್ ಕೊಟ್ಕೊಂಡು ರೆಡಿಯಾಗಿದೆ. ಸೊ ತಿನ್ನೋಕ್ಕೆ ರೆಡಿ ಇದೆ ಸ್ನೇಹಿತರೆ. ಸೊ ನಿಮಗೂ ಈ ರೆಸಿಪಿ ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ಮನೆಯಲ್ಲಿ ಟ್ರೈ ಮಾಡಿ. ಸಮ್ಮರಲ್ಲಿ ಮಕ್ಕಳುಗಳ ಮನೇಲಿ ಇರ್ತವೆ. ಸೊ ಈ ಥರ ಹೆಲ್ದಿ ಒಂದು ರೆಸಿಪಿನ, ಚಾಟ್ಸ್ನ ಮಾಡಿಕೊಡಿ ಸ್ನೇಹಿತರೆ. ತುಂಬಾ ಖುಷಿಪಟ್ಟು ಮನೆಯಲ್ಲೇ ಟೇಸ್ಟಿಯಾಗಿ ತಿಂತವೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕು, ಶೇರು, ಕಮೆಂಟು ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಇನ್ನೂ ಯಾವ ರೀತಿ ಹೊಸ ಹೊಸ ರೆಸಿಪೀಸ್ನ ನಿಮಗೆ ಬೇಕು ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟು ಒಂದೊಳ್ಳೆ ರೆಸಿಪಿ, ಇಂಟ್ರೆಸ್ಟಿಂಗ್ ಆಗಿರೋ ರೆಸಿಪಿ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. Thank you for watching. Till then take care, bye. ಹೋಗಿ ಬರಲಾ?